ನಮಗೆ ಇನ್ನೊಮ್ಮೆ ಬರ್ತೇವೆ ಅಂತ ಏನು ಇಲ್ಲ ಇನ್ನೊಬ್ಬ ಸುಧಾರಣೆ ಆಗದಷ್ಟು ನಾವು ಮಾಡಿ ಹೋಗ್ತೇವೆ ಏನು ನಿರ್ಬಂಧ ಆದ್ರೂ ಹೊರಗಿನಿಂದ ಬೇಲೆ ಇರಬಹುದು ಒಳಗೆ ತೋಟ ಇರ್ಲಿಕ್ಕಿಲ್ಲ ನೆನಪಿಟ್ಟು ನೀನು ಬೇಲಿಗೆ ಪಾಂಡ ಪಾಂಡವರಿಗೆ ಕೊಡಿಸುವುದಕ್ಕೆ ಬಂದ್ರು ಒಳಗಿನ ತೋಟ ಇರುವುದಿಲ್ಲ ಅಂತ ನೆನಪಿಟ್ಟು ನೀನು ತೆಂಗಿಗೋಗು ಬಡಗಿಗೆ ಹೋಗು ನಿನ್ನೆ ಬಿಡುವುದಿಲ್ಲ ನಾನು ಅದನ್ನು ಬಿಟ್ಟರೆ ನಾನಲ್ಲ ನಿನ್ನ ಗುಂಪು ನನಗೆ ಅರ್ಥ ಆಗ್ತದೆ ನಾವು ಎಂತೆಂತ ಕೊಂಕಿದವರು ಕೊಟ್ಟಿದ್ದವರು ಕೊಟ್ಟಿದ್ದಾರೆ ನಿಮಗೆ ಸೇಗಣಿಗೆ ಸಾವಿರ ಮಧ್ಯಾಹ್ನಕ್ಕೆ ಲಯ ಹಿಡ್ಕೊಂಡದ್ದು ಕೂದಲಲ್ಲಿ ಎನ್ನುವಂತಹ ಒಂದು ಮೈಲಿಗೆಯೂ ಇಲ್ಲದೆ ಬೆಣ್ಣ ಹೋಗ್ತಾರಲ್ಲ ಎನ್ನುವಂತಹ ಲೋಭತನದಿಂದ ಅದನ್ನು ಮನಸ್ಸು ತೆಗೆಯುವವನಿ ಅದು ಹೇಗಾಗ್ತದೆ ಗೊತ್ತಾ ಹೇಗೆ ನವಿಲಗರಿ ಒಂದು ತ್ಯಾಜ್ಯ ವಸ್ತು ಎನ್ನುವುದಾಗಿ ಯಾರೂ ಅದನ್ನು ಪೂಜಿಸದೇ ಇದ್ದ ಕಾಲಕ್ಕೆ ನನ್ನ ತಲೆಯ ಮೇಲೆ ಬಂದ ಮೇಲೆ ಪ್ರತಿ ಮನೆಯ ದೇವರ ಕೋಣೆಯಲ್ಲೂ ನವಿಲಗರಿ ಉಂಟು ಅದನ್ನು ಯಾರು ಒರೆಸಿದ್ದಾರೆ ಎನ್ನುವುದು ಮುಖ್ಯ ಆಗ್ತದೆ ಅಪಶಾಕುನ ಅದು ಯಾರ ಮನೆಯಲ್ಲಿ ಇಟ್ಟರು ದೊಡ್ಡ ವಿಷಯ ಅಲ್ಲ ಅದು ಅದು ದರಿದ್ರದ ಸಂಕೇತ ನವಿಲ ಸ್ವರ ಕೇಳಿದ್ರೆ ಗೊತ್ತಾಗುದಿಲ್ವಾ ಹ್ಮ್ ಅದಕ್ಕಾಗಿಯೇ ಅದನ್ನು ಮೌಳಿ ಅಂತ ಹೇಳುದು ಶಶಿಖಂಡ ಮೌಳಿ ಬೇರೆ ಶಿಖಂಡ ಮೌಳಿ ಬೇರೆ ಹೌದು ಅವನ ಯೋಗ್ಯತೆಯೇ ಪ್ರತ್ಯೇಕ ನಿನ್ನ ಹಳೆ ಬರಹೆಯೇ ಪ್ರತ್ಯೇಕ ನೀ ಹೋದಲ್ಲೆಲ್ಲ ಸುಖ ಆಗಿದೆ ಅಂತ ಯಾರು ಹೇಳಿದ್ವಿ ಕಷ್ಟ ಆಗಿದೆ ಅಂತ ಯಾರು ಹೇಳಿದ್ವಿ ನಿನ್ನ ಅಮ್ಮನಿಗೇ ಬಂದಿದೆ ಕಷ್ಟ ಅದಿರಬಹುದು ನಿನ್ನ ಅಮ್ಮನೇ ನಿನಗಿಂತ ಮೊದಲು ಹೆತ್ತ ಆರು ಮಕ್ಕಳನ್ನು ಅದು ನಾನು ಹುಟ್ಟುವ ಕಾಲಕ್ಕೆ ಕಷ್ಟ ಮತ್ತೆ ನಾನು ಆದದ್ದಲ್ಲುಟ್ಟುವ ಮೊದಲೇ ಕಷ್ಟ ಆದದ್ದು ಆದ್ರೂ ಹೌದಾ ನನ್ನಮ್ಮ ಹೆತ್ತವಳು ಹೌದಾ ಅವಳಿಗೊಂದು ಆರು ಮಕ್ಕಳ ವಿಯೋಗ ಬರ್ತದೆ ಅಂತ ಇದ್ರೆ ನಿನ್ನನ್ನು ಪಡೆದು ಪ್ರಯೋಜನ ಅಂತ ಅವಳು ಅದು ಈ ಲೋಕದ ತಾಯಿಯಂದಿರು ಪುತ್ರ ವಿಯೋಗವನ್ನು ಯಾವ ಕಾಲದಲ್ಲಿಯೂ ಸಹಿಸುವುದಿಲ್ಲ ಪುತ್ರ ಈಗಲೂ ನಿನ್ನಮ್ಮ ಆರು ಮಕ್ಕಳನ್ನು ಕಳ್ಕೊಂಡದ್ದು ಸತ್ಯವೇ ಹೌದಲ್ಲ ನನ್ನನ್ನ ಕಾಣಬೇಕಿದ್ರೆ ಅವಳು ಆರು ಕರ್ಭವನ್ನ ಕಳೆದುಕೊಳ್ಳಲೇ ಬೇಕಾಯ್ತು ಹೌದು ಹಾಗಾಗಿ ನೀ ಹುಟ್ಟಿ ಬಂದವ ಆರನ್ನು ತಿಂದೇ ಬಂದವ ಅಂತ ಹ್ಮ್ ಅದೇ ಹೇಳಿದ್ದು ನಾನು ಹ್ಮ್ ಒಳ್ಳೇದಾಗಿದೆ ಎನ್ನುವುದರಲ್ಲಿ ಎಲ್ಲ ಒಳ್ಳೇದಾಗಿದೆ ಅಂತ ಅರ್ಥ ಅಲ್ಲ ಕಳ್ಳರು ಹುಟ್ಟುವ ಜಾಗದಲ್ಲೇ ನೀನು ಹುಟ್ಟಾದ್ದು ಹ್ಮ್ ನೀ ಭಾರಿ ಒಳ್ಳೆಯವ ಅಂತ ಹೇಳುವುದಕ್ಕೆ ಹೊರಟೆ ನನ್ನಲ್ಲಿ ಹ್ಮ್ ಅದಕ್ಕೆ ವಿರುದ್ಧವಾದ ಶಬ್ದವೇ ಬರುದು ಕತ್ತಲ ಹುಟ್ಟಿ ಬೆಳಕಿಗೆ ಬಂದು ಲೋಕದಲ್ಲಿ ಇದ್ದದೆಷ್ಟೋ ಜನ ಬೆಳಕು ಎನ್ನುವ ಅಹಂಕಾರದಲ್ಲಿದ್ದವ್ರನ್ನ ಕತ್ತಲೆ ಎನ್ನುವಂತ ಯಮನಾಲಯಕ್ಕೆ ಕಟ್ಟಿದವ ನಾನು ಆ ಅದಿರ್ಲಿ ಸಾಯುವುದಕ್ಕೆ ಒಂದೊಂದು ಹೇತು ಹ್ಮ್ ಇಂಥವರು ಇಂಥವರ ಕೈಯಲ್ಲಿ ಸತ್ತಾರಂತೆ ಹಾಗಾದ್ರೆ ನನಗಿಂತ ಪೂರ್ವದಲ್ಲಿ ಯಾರು ಜನ ಸತ್ತದ್ದು ಅವರವರು ಸಾಯುವುದಕ್ಕೆ ಒಂದೊಂದು ಕಾರಣ ಅಂತ ಕಾರಣವೇ ಹೌದಾದ್ರೂ ನಿನ್ನ ತಾಯಿಗೆ ನೀನಿರುತ್ತಾ ದುಃಖ ಬಂತಲ್ಲ ಅದು ವಿಷಯ ಎಲ್ಲರ ದುಃಖ ನಿವಾರಿಸುವ ನೀನು ಹೋದಲ್ಲೆಲ್ಲ ಒಳ್ಳೆದಾಗ್ತದೆ ನೀ ಇದ್ದಲ್ಲೆಲ್ಲ ಸುಖ ಸಿಗ್ತದೆ ಅಂತಾದ್ರೆ ನೀ ಹುಟ್ಟಿ ಬಂದ ಹೊಟ್ಟೆಯೇ ಈಗ ಸಂಕಟ ಪಡ್ತಾ ಅದು ವಿಷಯ ಅಂದ್ರೆ ಜೀವಮಾನದಲ್ಲಿ ಎಲ್ಲಾ ದಿಕ್ಕಿನಲ್ಲಿಯೂ ನಿನಗೆ ಒಳ್ಳೆದು ಮಾಡಿದೆ ಮಾಡ್ಲಿಕ್ಕಾಗಿದೆ ಎನ್ನುವುದನ್ನು ನಾವು ಒಪ್ಪಿಕೊಳ್ಳುವವಲ್ಲ ನಿನಗೂ ಒಳ್ಳೇದಾಗದೇ ಇರಬಹುದು ಒಳ್ಳೇದನ್ನ ಬಯಸಿದವರಿಗೆ ಒಳ್ಳೇದಾಗಿದೆ ಅಲ್ವಾ ಬೀಡೋ ಅದು ವಿಷಯ ಅಲ್ಲ ಹ್ಮ್ ನೀನೀಗ ನನ್ನಲ್ಲಿ ಕೇಳಿದಿಯಲ್ಲ ಹ್ಮ್ ಅರಸಾ ಯಾಕೆ ನನ್ನ ಮುನಿಸು ನಿನಗೆ ಸರಿಯಾ ಹೀಗೆ ನಾನೊಂದು ಮುನಿಸಿಕೊಳ್ಬೇಕು ಅಂತ ಇದ್ರೆ ನೀ ಅಷ್ಟು ದೊಡ್ಡ ಜನ ಬೇಡ ಹೌದು ನಿನ್ನನ್ನು ನಾನು ದೊಡ್ಡವಾದ ಒಪ್ಪಲೇ ಇಲ್ಲ ಹಾಗಾದ್ರೆ ಅದಕ್ಕೆ ಹೇಳಿದ್ದು ಕರುಣೆ ದೋರಬಾರದೆ ಆ ಕರುಣೆಗೂ ನೀನು ಪಾತ್ರ ಅಲ್ಲ ನನಗೆ ಅತ್ಯಂತ ಆತ್ಮೀಯನೂ ಅಲ್ಲ ನನ್ನ ಸಿಟ್ಟಿಗೂ ನೀನು ಪಾತ್ರ ಯಾಕೆ ನಾ ಕೂತೆ ಯಾಕೆ ನಾಲ್ಕೂ ಗೋಪಾಲಕೋಪನ ಗುಣಗಳನ್ನೆಲ್ಲ ನಾ ನೋಡಿದೆ ಒಬ್ಬನಿಗೆ ಸಿಟ್ಟು ಬರೋದು ಬೇಡ ಒಬ್ಬನಿಗೆ ಸಿಟ್ಟು ಬಳಸುವುದು ಬೇರೆ ಮೂಗನ ಮುಂದೆ ಮೂಗು ತೋರಿಸಿದ್ರೆ ಏನಾಗ್ತದೆ ಅವನಿಗೆ ತಾನಾ ಶ್ವಾಸ ಕಟ್ಟುತ್ತದೆ ಹೊಡೀಲಿಕ್ಕೆ ಬಂದ ಮೂಗರಿಗೆ ಮಾತ್ರ ಗೊತ್ತ ಉಪಮಾಲಂಕಾರವಾಗಿ ಹೇಳ್ತೇನೆ ಏನೇನೋ ಪ್ರಕಾರಿಕೆಯ ನುಡಿಗಳನ್ನು ಆಡುತ್ತಾ ನನ್ನದ್ದಾದಂತಹ ಘನತೆ ಗೌರವ ಇತ್ಯಾದಿಗಳನ್ನೆಲ್ಲ ಕಳೆಯುವುದಕ್ಕೆ ನೀವು ನೋಡ್ತಾ ಇದ್ದೀಯ ನಮ್ಮ ಸಭೆಯಲ್ಲಿ ಏನೋ ಒಂದು ಅನಿಷ್ಟ ಮಾಡಿದೆ ನೀನು ನಾವು ಉರುಳಿ ಬಿದ್ದೆ ಬೀಳಿ ನೆಲ ನಾನು ಬಿದ್ದದ್ದು ದೊಡ್ಡ ಸಂಗತಿ ಅಲ್ಲ ನೀನೇ ಇದ್ದದ್ದು ಇಲ್ಲಿ ಇರುವವರು ನಮ್ಮವರೇ ನಾನೇ ಇದ್ದದ್ದು ಆದ್ರೂ ಒಂದು ನೆನಪಿಟ್ಟುಕೊಳ್ಬೇಕು ಕೌರವನನ್ನು ನೀನು ಬೀಳಿಸಿದ್ರು ಕೌರವ ಬೀಳುವಾಗ ಪೀಠ ಹಿಡ್ಕೊಂಡೇ ಬೀಳುತ್ತಾನೆ ಅರ್ಥ ಮತ್ತೊಬ್ಬರಿಗೆ ಪೀಠ ಕೊಡಿಸ್ತೇನೆ ಅಂತ ನೀನ್ ಎಣಿಸಿದ್ರೆ ನಿನ್ನ ಬದುಕಿನಲ್ಲಿ ಯಾವ ಕಾಲಕ್ಕೂ ಅದಾಗುವುದಿಲ್ಲ ಕೌರವ ಹೋಗುವಾಗ ಮತ್ತೊಬ್ಬ ಕೂತ್ರೆ ಅವರಿಗೆ ತೀವಿ ಮಾಡಿ ಹೋಗ್ತಾರೆ ಹೋಗ್ತಾನೆ ಅಂದ್ರೆ ನೀನಿತ್ತಲ್ಲಿವರೆಗೆ ಕೂತ್ಕೊಳ್ಳಕ್ಕೆ ಬಿಡುವುದಿಲ್ಲ ಈಗಾಗಲೇ ಹದಿಮೂರು ವರ್ಷದ ಕರಗಳನ್ನು ನಾವು ಮುಂಚಿತವಾಗಿಯೇ ಪಡೆದಾಗಿದೆ ಗೊತ್ತಾಯ್ತು ತೆರಿಗೆ ಮೊದಲೇ ಪಡೆದ ನಮಗೆ ಇನ್ನೊಮ್ಮೆ ಬರ್ತೇವೆ ಅಂತ ಏನು ಇಲ್ಲ ಇನ್ನೊಬ್ಬ ಬಂದ್ರೆ ಅವ ಬದುಕಿನಲ್ಲಿ ಸುಧಾರಣೆ ಆಗದಷ್ಟು ನಾವು ಮಾಡಿ ಹೋಗ್ತೇವೆ ನೀನು ಖಂಡಿತ ನೀನು ಉದ್ದಾರ ಆಗದೆಲ್ಲ ಉಳಿದವರು ಹಾಳಾಗಿ ಹೋಗಬೇಕು ಹಾಳಾಗಿ ಹೋಗಲಿ ನಮ್ಮ ನೆಲದಲ್ಲಿ ಮತ್ತೊಬ್ಬ ಪ್ರಭುತ್ವವನ್ನು ಸ್ಥಾಪಿಸುವುದಕ್ಕೆ ಬಂದ್ರೆ ನಮಗೆ ಅಂತ ಇದ್ದ ಜಾಗದಲ್ಲಿ ಇನ್ನೊಬ್ಬ ಏನಾದ್ರೂ ಕೈಚಳಕ ತೋರಿಸುವುದಕ್ಕೆ ಬಂದ್ರೆ ಅವರನ್ನು ನಾವು ನಿಲ್ಲಿಸುತ್ತೇವೆ ಎಲ್ಲ ನಿರ್ಬಂಧ ಸ್ಥಾಪಿಸುವುದಕ್ಕೆ ಬಂದವನು ಕೂಡ ಇದು ನಮ್ಮದ್ದು ಅಂತ ನಿರ್ಬಂಧಿಸುವುದಕ್ಕೆ ಏನು ನಿರ್ಬಂಧ ಆದರೂ ಹೊರಗಿನಿಂದ ಬೇಲಿ ಇರಬಹುದು ತೋಟ ಕೊಡಿಸುವುದಕ್ಕೆ ಒಳಗಿನ ತೋಟ ಇರುವುದಿಲ್ಲ ಅಂತ ನೆನಪಿಟ್ಟು ಅಲ್ಲ ನಮಗೆ ಹೆಚ್ಚಿಗೆ ಬೇಕು ಅಂತ ಬಯಸುವುದಿಲ್ಲ ಎಷ್ಟು ಬೇಕು ಅಂತ ಬಂದಿದ್ದೇವೋ ತೋಟವೋ ಬೇಲಿಯೋ ಬೇಲಿಯನ್ನು ತೆಗೆದು ತೋಟ ಮಾಡುವ ಯೋಗ್ಯತೆ ಇದ್ದರ ಇದ್ದದ್ದರಿಂದಲೇ ಕಾಂಡವ ಪ್ರಸ್ತವನ್ನು ಇಂದ್ರ ಪ್ರಸ್ತ ಮಾಡಿತ್ತು ಕಾಂಡವ ಪ್ರಸ್ಥ ಮೊದಲು ರಾಜಧಾನಿ ಹೌದು ಸ್ವಲ್ಪ ಸ್ವಲ್ಪ ನಿನ್ನದ ಕೈವಾಡದಲ್ಲಿ ಏನೋ ಆಯಿತು ಆದರೂ ಧರ್ಮರಾಯ ಮೂಲ ಮನೆತನಕ್ಕೆ ಸಂಬಂಧಪಟ್ಟವ ಯುವ ರಾಜ್ಯಾಭಿಷೇಕವನ್ನು ಹೊಂದಿದವ ಹ ಅವ ಇಲ್ಲಿರಬೇಕೇ ವಿನಃ ಮತ್ತೊಂದು ಪಾಲು ತೆಕ್ಕೊಂಡು ಹೊರಗೆ ಹೋಗುವುದಲ್ಲ ಹಾಗಾದ್ರೆ ನಿನಗೆ ಧ್ವನಿಸಬೇಕು ಇಲ್ಲಿ ಕುಳಿತವ್ ಕೌರವ ಸುಯೋಧನ ದುರ್ಯೋಧನ ಇಲ್ಲಿಗೆ ಹಕ್ಕುದಾನ ಈ ಮೂಲ ಮನೆಗೆ ಸಂಬಂಧಪಟ್ಟೆ ಭೀಷ್ಮರಿರುವುದು ದ್ರೋಣರಿರುವುದೋ ಕೃಪರಿರುವುದು ಅಶ್ವತ್ಥಾಮರ ಇರುವುದು ಇತ್ಯಾದಿ ಮೂಲ ನಾವು ಯಾವ ಕಾಲಕ್ಕೂ ಬಿಟ್ಟುಕೊಳ್ಳುವುದಕ್ಕಾಗುವುದಿಲ್ಲ ಹಾಗೆ ಗರುಡ ಗಂಬದ ಮೇಲೆ ಕುಳಿತರ ದೊಡ್ಡದು ಅಂತ ಹೇಳಲಿಕ್ಕಾಗುವುದಿಲ್ಲ ಅದೇ ಗರುಡ ಗಂಬದ ಮೇಲೆ ಕಾಗೆಯನ್ನು ಕೂತುಕೊಳಿಸುವ ಪ್ರಯತ್ನ ಬೇಡ ಗರುಡ ಗಂಬದಲ್ಲಿ ಗರುಡನೇ ಕೂತುಕೊಳ್ಳುವುದಕ್ಕೆ ಇನ್ನೇನು ಸನ್ನದ್ಧವಾಗಿದೆ ಆದ್ದರಿಂದ ಇಲ್ಲದೇ ಇದ್ದವರಿಗೆ ಅಲ್ಲದೇ ಇದ್ದವರಿಗೆ ಹಣವರ ಉಂಟು ಯೋಗ್ಯತೆ ಉಂಟು ಅವರು ಸ್ಥಾನಾಪನ್ನರು ಅಂತ ಬರಬೇಡ ಅಂತ ನಾ ಕೇಳಿ ಅನಿವಾರ್ಯದಲ್ಲಿ ಗರುಡ ಇಲ್ಲದ ಕಾಲಕ್ಕೆ ಬಂದ ಕೂತಿ ಬಂದು ಕೂತ ಕಾಗೆ ತಾನೇ ಗರುಡ ಅಂತ ಹೇಳಿಕೊಳ್ಳುವುದು ಅಲ್ಲ ಅಂತ ಹೇಳು ನನಗೆ ಗೊತ್ತುಂಟು ನಿನಗೆ ಕೆಲಸ ಹೇಗೆ ಗೊತ್ತಾ ಪಾಂಡವ ಕೌರವರು ವಿದ್ವೇಷದಲ್ಲಿದ್ರೆ ಮಾತ್ರ ನಿನಗೆ ಕೆಲಸ ನಾವು ಎರಡು ಮನೆಯವರು ಒಂದಾದ್ರೆ ನಿನಗೆಂತದ್ದು ಕೆಲಸ ನೀನದನ್ನು ಸರಿ ಮಾಡಲಿಕ್ಕೆ ಬಿಡುವುದೇ ಇಲ್ಲ ಸರಿ ಮಾಡುವುದೇ ಹೌದಾದ್ರೆ ಒಂದು ರಾಜಸೂತ್ರವನ್ನು ಬಲಿಯುವುದಕ್ಕೆ ಬಂದವ ನೀನು ಹೌದು ಇಟ್ ಮಾಡ್ತೀಯ ಇಟ್ಟು ಮಾಡ್ತೀಯಾ ಧರ್ಮರಾಯ ಹೇಳಿ ಕಳಿಸಿದ ನೀನು ಬರ್ತೀ ಅಂತ ನಿನ್ನೆ ದಿವಸ ನೀನು ಬರ್ಲಿಲ್ವಾ ಬಂದಿದ್ದೇನೆ ನನ್ನಲ್ಲಿ ಮಾತಾಡಿದೀಯಾ ಕೇಳಿದ್ದೇನೆಲ್ಲ ಮಾತಾಡ್ಲಿಕ್ಕೆ ಅವಕಾಶ ಬೇಕು ಅವಕಾಶ ಅಲ್ಲ ನೀನು ಸಂಧಾನಕ್ಕೆ ಬಂದದ್ದು ಯಾರಲ್ಲಿ ಬಂದದ್ದು ನಿನ್ನಲ್ಲಿ ಹೌದಾ ಹೌದು ಅಲ್ಲಿಂದ ಹೊರಟು ನೇರ ನಿನಗೆ ಮಾತಾಡುವಂತಹ ಜಾಗ ಇರುವುದು ಯಾವುದು ನಾನೇ ಮುಖ್ಯ ಅರಸ ಮುನಿದೆಯೇ ಯಾಕೆ ಅಂತ ನೀ ಕರೆದರೆ ನನ್ನನ್ನು ಅರಸ ಅಂತಲೇ ಒಪ್ಪಿ ನಿನ್ನದ್ದಾದಂತಹ ವಿಷಯ ಪ್ರಸ್ತಾಪವನ್ನು ಮಾಡುವುದಕ್ಕೆ ನಾನೇ ಇರುವುದು ನಿನ್ನೆ ನೀನು ಬಂದಿತ್ತು ನಾನು ನಿನ್ನೆಯ ದಿನವೇ ನಿನ್ನಲ್ಲಿ ಮಾತಾಡಲಿಕ್ಕೆ ಅವಕಾಶವನ್ನು ಕೇಳಲಿಲ್ಲವಾ ಯಾವಾಗ ನಿನ್ನೆ ಅವಕಾಶ ಕೇಳಿ ಎಪ್ಪತ್ತಿಗೆ ಸಂಜೆ ಹೊತ್ತಿಗೆ ಸಂಜೆ ಈಗ ನಿನಗೆ ಉಂಟಲ್ಲ ಈ ಗೋಪಾಲ ಕಲ್ವ ನೀನು ಸಂಜೆಯೇ ಬುರುಸೋಕಾ ಯಾಕಂದ್ರೆ ಗೋವುಗಳೆಲ್ಲ ಹಟ್ಟಿ ಸೇರಿದ ಮೇಲೆ ಗೋಲ್ಡ್ ಉಳ್ಳಿನ ಅಗ್ರದಲ್ಲಿ ನಿಮ್ಮದೆಲ್ಲ ಕಾರ್ಯಕ್ರಮ ನಾವೆಲ್ಲ ಬೆಳಕಿನಲ್ಲಿ ಮಾತಾಡುವವರೆಲ್ಲ ನಿಜವಾದ ಬೆಳಕಿರುವಾಗ ಮಾತಾಡುವವರು ಹಗಲು ಹೊತ್ತಿನಲ್ಲಿ ಅಷ್ಟೆಲ್ಲಾ ವ್ಯವಸ್ಥೆ ಮಾಡಿದ್ರು ನೀ ಸಂಜೆ ಹೊತ್ತಿಗೆ ನಮ್ಮ ಮೊದಲು ಸಂಪುಟದಲ್ಲಿದ್ದ ಈ ಮುದುಕರನ್ನು ಕಳಿಸಿದೆ ನಿನಗೆ ಕಳಿಸಲಿಕ್ಕೆ ಅವ ಸಿಕ್ಕಿದ್ದ ಬೇರೆ ಯಾರು ಸಿಕ್ಕಲಿಲ್ಲ ಅವನನ್ನೇ ಯಾಕೆ ಕಳುಹಿಸಿದ್ದು ಉಳಿದವರನ್ನ ಕಳುಹಿಸಿದ್ರೆ ನೀನು ಅವರನ್ನು ಮಾತಾಡಿಸುವುದಿಲ್ಲ ನಿಮ್ಮ ಅರಮನೆಯ ಒಳಮನೆಯ ಎಲ್ಲಿಗೂ ಎಷ್ಟೊತ್ತಿಗೂ ಮುಕ್ತವಾದ ಪ್ರವೇಶ ಇರುವುದು ಯಾರು ಕೇಳಿದ್ರೆ ನೇರವಾಗಿ ಮಾತನಾಡಿದ್ರೆ ಕ್ಷಿಪ್ರವಾಗಿ ಉತ್ತರ ಸಿಕ್ತದೆ ಬರ್ಲಿಕ್ಕೆ ಆಗ್ತದೆ ಅಂತ ಅವನಲ್ಲಿಯೂ ಸರಿ ಮಾತಾಡಲಿಲ್ಲ ನನ್ನ ಶೈಲಿಯಲ್ಲೇ ನಾ ಮಾತಾಡಿದ್ದು ನೀನು ನನ್ನ ಶೈಲಕ್ಕೆ ಸಂಬಂಧಿಸಿಯೇ ಮಾತಾಡಿದ್ದ ನೀನು ತೆಂಕಿಗೋಗು ಹೋಗು ನಿನ್ನೆ ಶೈಲಿನ ಬಿಡುವುದಿಲ್ಲ ಅಂತ ನಾನು ಅದನ್ನು ಬಿಟ್ಟರೆ ನಾನಲ್ಲ ಮನೆಗೂ ಬರ್ತಾನೆ ಹೊರಗ ಮನೆಗೂ ಬರ್ತಾನೆ ಈ ಒಂದು ಸುರಂಗ ಏನಾದ್ರು ಇವನೇ ಇರು ಇವ ತೋಡಿದ ಸುರಂಗವೇ ನಮಗೊಂದು ಮಾಟಾದದ್ದು ಬಿಟ್ಟರೆ ಇಲ್ಲದ ಇದ್ರೆ ಯಾವಾಗಲೂ ನಮ್ಮ ಕೆಲಸ ಮುಗೀತಿತ್ತು ನಿನಗೂ ಒಳ ಮನೆಗೂ ಹೊರಮನೆಗೂ ಪ್ರವೇಶ ಉಂಟಲ್ಲ ಎಲ್ಲಾ ಮನೆಗೂ ಉಂಟು ಆದ್ರೆ ನಾ ಕೇಳ್ತೇನೆ ಹಳೆ ಹೆಗ್ಗಣ ನಮ್ಮ ಮನೆಯಲ್ಲಿ ಇತ್ತೆಲ್ಲಾ ವ್ಯವಸ್ಥೆ ಮಾಡಿದ್ರು ನೀನು ಬಂದೀಯಾ ನೀನು ಮಾತಾಡುವುದಕ್ಕಿರುವುದು ನಮ್ಮಲ್ಲಿಯೇ ಎನ್ನುವ ಭಾವದಿಂದ ಬರುವ ನಿನ್ನನ್ನು ಭವ್ಯವಾಗಿ ಸ್ವಾಗತಿಸುವುದಕ್ಕೆ ನಾನು ಮುಂದಾಗಿದ್ದೆ ಎರಡೆರಡು ಸಂಬಂಧ ನಮಗೆ ಈಗಾಗಲೇ ಇದೆ ಹೌದು ಮೂರನೇ ಸಂಬಂಧ ಒಂದು ಗಟ್ಟಿ ಆಗ್ತಿತ್ತು ನೀನೇನೋ ಬೇಡದ್ದು ಮಾಡಿದ್ದರಿಂದ ಆ ಸಂಬಂಧ ಹೋಯ್ತು ಬಿಡು ಅವಕಾಶ ಉಂಟು ಸುಭದ್ರಾ ಕಲ್ಯಾಣದ ವಿಷಯ ಹೇಳೋದು ನನಗಾಗಿಯೇ ಬಾಸಿಂಗ ಕಟ್ಟಿ ನನಗಾಗಿಯೇ ಇರಬೇಕಾದ ಹೆಣ್ಣನ್ನು ಯಾರು ಯಾರಿಗೆ ಕೊಡಿಸಿದೆ ನಮ್ಮ ಹಿರಿ ಭಾವ ನನಗೇ ಕೊಡಬೇಕು ಅಂತ ಯೋಚನೆ ಮಾಡಿದ್ರು ನಿನ್ನ ಪಿತೂರಿಂದ ಎತ್ತಲಾಗೋ ಹೋಯ್ತು ಿ ಸುತ ಇಲ್ಲ ಮಗಳು ನಿನ್ನ ಮಗನ ಹೆಂಡತಿ ಸಾಂಬನ ಹೆಂಡತಿ ಎನ್ನುವುದರಿಂದ ಒಂದು ಸಂಬಂಧ ಗಟ್ಟಿ ಉಂಟು ನಮಗೆ ಹೌದು ಬಂದು ಹೋಗುವುದಕ್ಕೆ ಹೋಗಿ ಬರುವುದಕ್ಕೆ ನಮಗೇನು ಮತ್ತೊಬ್ಬರಲ್ಲಿ ಕೇಳಬೇಕು ಅಂತ ಇಲ್ಲ ಒಂದು ನಾವು ಈಗಾಗಲೇ ಬೀಗರು ಪಾಂಡವರ ತಾಯಿಯ ಕಡೆಯಿಂದ ಸಂಬಂಧ ನೋಡುವುದಿದ್ರು ಉಂಟು ಅಂತಾದ್ರೆ ಆ ಸಂಬಂಧವು ಉಂಟು ಮಾವನೆಂಟರ ಸಂಬಂಧ ಹೌದು ಬಿಡು ಹತ್ತಿನಾವತಿಯಲ್ಲಿರುವಂತಹ ಪಾಂಡವರಿಗೆ ಅಥವಾ ಕೌರವರಿಗೆ ಅಥವಾ ಚಂದ್ರ ವಂಶಕ್ಕೆ ಸಂಬಂಧಪಟ್ಟೆ ಯಾದವ ವಂಶ ಉಂಟು ಹೌದು ಯಾದವರು ಕೌರವರು ಪಾಂಡವರು ಬೇರೆ ಬೇರೆ ಅಲ್ಲ ಒಂದೇ ವಂಶದ ಮೂಲ ಹೌದು ನಿಮ್ಮದ್ದಾದಂತಹ ವಂಶ ಟೀಸು ಹಿಡಿದು ಪ್ರತ್ಯೇಕವಾಗಿ ನಿಂತದ್ದರಿಂದ ನೀವು ಯಾದವರು ಅಂತ ಗುರುತಿಸಲ್ಪಟ್ಟದ್ದು ಹೌದು ಆದ್ರೆ ಮೂಲದಲ್ಲಿ ಹೌದು ಆ ಎಲ್ಲ ಧರ್ಮರಾಯ ಕಳಿಸಿದ ಆಳು ಹೌದು ಚಂದ್ರ ಚಂದ್ರವಂಶಕ್ಕೆ ಸಂಬಂಧಪಟ್ಟವ ನಮ್ಮ ಬೀಗನಾಗಿ ಆಗಿದ್ದೀಯಾ ಒಂದು ಹತ್ತಾರು ಮಂದಿಗಳ ಬಾಯಿಯಲ್ಲಿ ದೇವರು ಅಂತ ಕರೆಸಿಕೊಂಡವ ಏನೋ ಅಲ್ಲೇ ಇಲ್ಲಿಯೋ ಪವಾಡ ಮಾಡಿದ್ದೀಯಾ ಇತ್ಯಾದಿ ಇತ್ತೀಚೆಗೆ ನಿನಗೆ ಸ್ವಲ್ಪ ಹೆಸರುಂಟು ಇತ್ಯಾದಿ ಎಲ್ಲ ನಿನ್ನನ್ನು ಸತ್ಕರಿಸಬೇಕು ಅಂತ ನಾವು ಬಹಳ ವ್ಯವಸ್ಥೆ ಮಾಡಿದೆವು ಎಂತಹ ವ್ಯವಸ್ಥೆ ಯಾವ ಮನೆಯ ಹಾಗು ಸುಗ್ರಾಸ ಭೋಜನದ ವ್ಯವಸ್ಥೆ ನೀನೆಲ್ಲ ಗೋವಳ ಬುತ್ತಿ ಅನ್ನವನ್ನು ಕಟ್ಟಿಕೊಂಡು ಕುಕ್ಕುಟಾಸನದಲ್ಲಿ ಕುಳಿತು ಹಳಸಿದ ಅನ್ನವನ್ನಾದರೂ ಉಂಡು ಎಲ್ಲ ದನ ಕರುಗಳು ಮಲಗುವ ಹಳ್ಳ ಕೊಳ್ಳಗಳಲ್ಲಿ ಕೈಕಾಲು ಮುಖ ತೊಳೆದು ನಿನಗೆ ಅಭ್ಯಾಸ ನೇರ ಕೂತು ಊಟ ಮಾಡಿ ಅಭ್ಯಾಸ ಇಲ್ಲ ಆದ್ರೂ ಒಂದು ಚಟ್ಟಮುತ್ತ ಹಾಕಿಕೊಂಡು ಒಂದು ಎಲೆಯಲ್ಲಿ ಹತ್ತೋದಕ ಕೊಟ್ಟು ತುದಿಯ ಎಲೆಯಲ್ಲಿ ನಿನ್ಗೊಂದು ಊಟ ಅಂತ ಎಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೆ ನನ್ನ ಮನಗ ನೀನು ಬರುವುದಕ್ಕೆ ಮನಸ್ಸು ಮಾಡದೆ ಇದ್ರು ನಿನ್ನನ್ನು ಬುದ್ಧಿ ತಿಳಿದ ಅಂದಿನಿಂದ ಹನ್ನೆರಡು ಅಕ್ಷರದ ಮೂರ್ತಿ ಎನ್ನುವ ಹಾಗೆ ಇತ್ಯತ್ತರದ ವಿಗ್ರಹ ಮಾಡಿಕೊಂಡು ಪೂಜಿಸುತ್ತಾ ಇತ್ತು ನಿನ್ನ ಹೆಸರು ಹೇಳದೆ ಗಂಗಾ ಜಲವನ್ನು ಇರುವ ಆಚಾರ್ಯ ಭೀಷ್ಮರು ವಯಾವೃದ್ಧ ಇಚ್ಛಾಮರಣಿಗಳು ಅವರ ಮನೆಯಲ್ಲಿಯೂ ನಿನಗೆ ಬೇಕಾದ ವ್ಯವಸ್ಥೆ ನಡೆದಿತ್ತು ಭೀಷ್ಮರ ಮನೆಗೆ ಹೋಗಿದ್ದೆ ಊಟ ಮಾಡಿದ್ಯಾ ಹಸಿವೆ ಆಗಲಿಲ್ಲ ಊಟ ಮಾಡ ದ್ರೋಣರ ಮನೆಯಲ್ಲಿಯೂ ನಿನಗೆ ವಿಶೇಷವಾದಂತಹ ಅಡುಗೆ ನಡೆದಿತ್ತು ಅವರು ಬ್ರಾಹ್ಮಣ ಅವರಿಗೂ ಸ್ವಲ್ಪ ಅನುಮಾನ ಉಂಟು ಹೌದೋ ಅಲ್ವಾ ಅಂತ ಅದಕ್ಕೆ ಜೋರ್ ಜಾಗಟೆ ಶಬ್ದ ಘಂಟಾಮಣಿಯ ಶಬ್ದ ಯಾಕಂದ್ರೆ ಅವರು ದೊಣ್ಣೆಯಲ್ಲಿ ಒಡ್ಡಿದವರು ಹಾಗಾಗಿ ಅವರನ್ನು ಬ್ರಾಹ್ಮಣ ಅಲ್ಲ ಅಂತ ಯಾರಾದ್ರೂ ಹೇಳಿ ಬಿಡ್ತಾರೋ ಅಂತ ದಿನಾ ಪೂಜೆ ಆಗ್ತದೆ ಮತ್ತೊಬ್ಬರಿಗೆ ಕೇಳುವ ಹಾಗೆ ಪೂಜೆ ನಡೀತದೆ ಬ್ರಾಹ್ಮಣರು ಪೂಜೆ ಮಾಡುವುದು ಅದಕ್ಕೆ ಆಗಲ್ಲ ಅವರು ನಾನು ದ್ರೋಣ ನೀನ್ ಸಿಕ್ಕಿಸಾಕ್ ಬೇಡ ನೀವು ಮಾಡ್ರು ಗೌರವ ಹೀಗೆ ಹೇಳಿದ ಅಂತ ನಾನು ನನ್ನ ಹೇಳಿ ಬ್ರಾಹ್ಮಣರ ವಿಷಯ ಅಲ್ಲ ಇದು ನಮ್ಮ ಆಚಾರ್ಯರ ಬಗ್ಗೆ ಮಾತಾಡಿದ ನಿನ್ನ ಗುಂಪು ನನಗೆ ಅರ್ಥ ಗೌರವ ಅಡುಗೆ ಮನೆಗೆ ಸುಣ್ಣ ಯಾಕೆ ನಿನ್ನ ಮುಂದೆ ನಾಲ್ಕು ಕುಂತು ಮಾತಾಡ್ಬೇಕು ಅಡುಗೆ ಮನೆಯಲ್ಲಿ ಸುಣ್ಣ ಯಾಕೆ ಮಸಿಯೇ ಹಿಡಿದಿರ್ತದೆ ಅಲ್ವಾ ನಿನ್ನ ಬಣ್ಣ ಹೇಳಬೇಡುವ ನನ್ ಗೊತ್ತುಂಟ ಅದೆಲ್ಲ ವಿಷಯ ಈಗ ಇಷ್ಟು ವ್ಯವಸ್ಥೆ ದ್ರೋಣರ ಮನೆಯಲ್ಲಿಯೂ ಆಗಿದೆ ಹೌದು ಮತ್ತೊಬ್ರು ಇದ್ರು ಕೃಪಾಚಾರ್ಯರು ಬಹಳ ಸಾಧು ಹೌದು ಅಲ್ಲಿ ಮೆಣಸಾಪ ಕ್ರಮವೇ ಇಲ್ಲ ಪದಾರ್ಥಕ್ಕೆ ಕಾರ ನೋಡಿದ್ರೆ ಆಗುದಿಲ್ಲ ಹ್ಮ್ ಹೆಚ್ಚಂದ್ರೆ ಅವರು ಕೆಂಪು ಮೆಣಸು ನೋಡಿದ್ರೆ ವಿರೋಧ ಮಾಡುವವರು ಹಸಿ ಮೆಣಸು ಮತ್ತೆ ಉಪಯೋಗ ಮಾಡ್ತಾರ ಏನೋ ಮಜ್ಜಿಗೆ ಕೆಂಪಿದ್ರು ಹಚ್ಕೊಳ್ತಾರೆ ನೀನು ಊಟ ನಾನು ಯೋಚನೆ ಅಲ್ಲಿಗೂ ಹೋಗ್ಲಿಲ್ಲ ಊಟ ಮಾಡ್ಲಿಲ್ಲ ಮಾತಾಡಿಸಿರಬಹುದು ಸರಿ ಮಾತಾಡಿ ಮತ್ತೊಬ್ಬರು ಕಾರದ ಬ್ರಾಹ್ಮಣ ಇದ್ದಾರೆ ನಮ್ಮಲ್ಲಿ ಹ್ಮ್ ಅವರಿಗೆ ಮೆಣಸೇ ಆಗ್ಬಿಟ್ಟು ಹೌದು ಅಶ್ವಥಾಚಾರ್ಯ ಹ್ಮ್ ಅವ್ರು ಮಾತಾಡುದು ಸ್ವಲ್ಪ ಮೆಣಸಿನ ಹಾಗೆ ಕಾರವೇ ಹೌದು ಅಂತವರ ಮನೆಯಲ್ಲಿ ಹೋಗ್ತಿ ಅಂತ ಇದ್ರೆ ಅವರ ಮನೆಯಲ್ಲಿಯೂ ಬೇಕಾದ ವ್ಯವಸ್ಥೆ ನಡೆದಿತ್ತು ಬಿಡು ನಮ್ಮ ಆ ಕಣ್ಣು ಕಾಣುವುದಿಲ್ಲ ಅವರಿಗೆ ವಯೋವೃದ್ಧ ಮನೆ ಬಾಗಿಲಿಗೆ ಬಂದಿದ್ದಾರೆ ಮನೆ ಬಾಗಿಲಲ್ಲಿ ಹರಿವಾಣದಲ್ಲಿ ಮುತ್ತು ರಕ್ತಗಳನ್ನು ತುಂಬಿಸಿಕೊಂಡು ಅಯ್ಯೋ ದೇವರೇ ಮಧ್ಯಾಹ್ನ ಆಗುವಾಗ ಬೆವರಲ್ಲಿ ಪೂರ್ತಿ ಹರಿವಾಣ ತುಂಬಿ ಮುತ್ತು ರಕ್ತಗಳು ಅಲ್ಲಿಗೆ ಈಜುವುದಕ್ಕೆ ಆರಂಭ ಆಗಿತ್ತು ಅವರು ಸಿಕ್ಕ ಸಿಕ್ಕವರೇ ಮಂಡೆಗೆ ಕೈ ಹಾಕುದು ಎಂತ ದಪ್ಪ ಕೇಳಿದ್ರೆ ನಾವಿಲ್ಲ ಗರಿ ಉಂಟಾ ಅಂತ ನೋಡುದು ಮಗ ಅಂತ ಅಂತ ನೀ ಬರ್ಲೇ ಇಲ್ಲ ಹೋಗಿದ್ದರೆ ಮಾತಾಡಿಸಿದ್ದೇನೆ ಅದು ಮತ್ತೆ ಸಂಜೆಯ ಹೊತ್ತು ಹೌದು ಮಕ್ಕಳು ಮರಿಗಳೆಲ್ಲ ಮಾವ ಬರ್ತಾನೆ ಮಾವ ಬರ್ತಾನೆ ಮಾವ ಬರ್ತಾನೆ ಬರ್ತಾನೆ ಅಂತ ಬಂತು ಆ ಮಕ್ಕಳ ಹಸಿವೆ ಶಾಪವಾಗಿ ತಟ್ಟಲಿಕ್ಕಿಲ್ವಾ ಯಾರ ಮನೆಗೂ ನೀನು ಹೋಗುವುದಿಲ್ಲ ನಿನಗೆ ದರಿದ್ರ ಹಸಿವೆ ಇಲ್ಲ ನಿನ್ನ ಹೊಟ್ಟೆ ಸರಿ ಇಲ್ಲ ಆದ್ರೂ ಅಲ್ಲಿ ತಿಂದದ್ದೇ ನಿನಗೆ ಜೀರ್ಣ ಆಗ್ಲಿಲ್ಲ ಒಟ್ಟಿಗೆ ಅಡುಗೆ ಇವರಿದ್ರು ಇವತ್ತು ನಿನಗೆ ಉಪವಾಸ ಅಂತ ನೆನೆಸಿದ್ರೆ ಉಪವಾಸ ಅಲ್ಲ ನಮ್ಮ ಏನು ಈಗ ಎಲ್ಲಾ ಕಡೆ ನೀನು ಊಟದ ವ್ಯವಸ್ಥೆ ಮಾಡಿದ್ದಿ ಹೌದು ಊಟ ಮಾಡ್ಬೇಕು ಅಂತ ಆದ್ರೆ ಏನಾಗಬೇಕು ಏನಾಗ್ಬೇಕು ಒಬ್ಬೊಬ್ರು ಹೇಳ್ತಾರ ಊಟ ಮಾಡ್ಬೇಕಿದ್ರೆ ಅನ್ನ ಬೇಕು ಪದಾರ್ಥ ಬೇಕು ಪಲ್ಯ ಬೇಕು ಎಲೆ ಬೇಕು ತಟ್ಟೆ ಬೇಕು ಅದು ಯಾವುದು ಅಲ್ಲ ಮತ್ತೆ ಊಟ ಮಾಡ್ಬೇಕಿದ್ರೆ ನಿಜವಾಗಿ ಹಸಿವಾಗ್ಬೇಕು ಅಲ್ಲಿ ಎಲ್ಲ ಹೋದಾಗ ನನಗೆ ಹಸಿವಾಗ್ಲಿಲ್ಲ ಆದ್ದರಿಂದ ನಾನು ಊಟ ಮಾಡ್ಲಿಲ್ಲ ಹಸಿವೇ ಆಗ್ಲಿಲ್ವ ಅಲ್ಲಿ ಹಸಿವಾಗ್ಲಿಲ್ಲ ನೀನು ಎಲ್ಲಿಯೋ ಹೋಗಿ ಹೊಟ್ಟೆ ಪಡ್ಕೊಂಡಿ ಅಂತೆ ಅನ್ನಪಾನಗಳಿಲ್ಲದೆ ನಾನು ಎಲ್ಲಿ ಬಿದುಳನ ಮನೆಯಲ್ಲಿ ನೀನು ನಿನ್ನ ಜೀವನದಲ್ಲಿ ನೀನು ಬೇಕು ಬೇಕು ಅಂತಲೇ ಕೌರವರಲ್ಲಿ ಹಗೆ ಕಟ್ಟುವುದಕ್ಕೆ ಏನಾದ್ರೂ ಒಂದು ಕಾರ್ಯವನ್ನು ಮಾಡಿ ಮುಂದೆ ಮಾಡಿ ಕೌರವ ತಪ್ಪುಗಾರ ಅಂತ ನಿನಗೆ ಹೇಳಿಸಬೇಕಾಗಿದೆ ಹಗೆ ಕಟ್ಟುವುದ್ರೆ ಸಂಬಂಧ ಮಾಡ್ತಿದ್ದ ಸಂಬಂಧ ಮಾಡಿಯೂ ನೀನು ಹಗೆ ಕಟ್ಟುತ್ತಿ ಹ್ಮ್ ನಿನ್ನ ಮಾವ ನಿಮಗೆ ಹ್ಮ್ ನಿನ್ನ ಅಮ್ಮನಿಗೆ ಅಣ್ಣ ಅಲ್ವಾ ಹೌದು ನಿನ್ನ ಅಮ್ಮನಿಗೆ ಮದುವೆ ಮಾಡಿಸಿದವಲ್ವಾ ಹೌದು ಅಲ್ಲದಿರ್ತಿದ್ರೆ ನಿನ್ನ ಅಮ್ಮನಿಗೆ ಸಂಬಂಧ ಬರ್ತಿತ್ತ ಹೌದು ಆ ದೇವತೆಗೆ ಪ್ರಯಟ್ ತುಂಬಾಗಿ ನಿನ್ನ ಅಮ್ಮನಿಗೆ ಮದುವೆ ಆಗುವಾಗ ನಿನ್ನ ಅಪ್ಪನಿಗೆ ಎಷ್ಟು ಮದುವೆ ಆಗಿದೆ ಗೊತ್ತುಂಟಾ ಹನ್ನೆರಡು ಮದುವೆ ಆಗಿದೆ ಮತ್ತೆ ಪಾಪ ಆಗಿದೆ ಯಾರನ್ನು ಬಿಟ್ಟವಲ್ಲ ಅಧರ್ಮಿಯಾದ ಸಂಬಂಧಕ್ಕೆ ಯೋಗ್ಯವಲ್ಲ ಎನ್ನುವಂತ ಉದ್ದೇಶ ಅಧರ್ಮಿ ಆದ್ರೆ ಅವನನ್ನು ತಿದ್ದುವುದಕ್ಕೆ ಬರ್ತದೆ ನಿನ್ನನ್ನು ಎಲ್ಲರೂ ಕೊಂಡಾಡುವ ಹಾಗೆ ಬುದ್ಧಿಯ ಪ್ರಚೋದಕ ನೀನು ಹೌದು ಅಂತ ಇದ್ರೆ ಅವನನ್ನು ಅಂತರಂಗಕ್ಕೆ ಹುಕ್ಕು ತಿದ್ದುಬಹುದಿತ್ತು ಅವನ ಕುತ್ತಿಗೆ ಹಿಡಿದುಕೊಳ್ಳಬೇಕು ಅಂತ ಿಲ್ಲ ಎಲ್ಲ ನಿನಗೆ ಬೇಕಾದ ಹಾಗೆ ಮಾಡಿಕೊಳ್ಳುವುದು ಹಸಿವೆಯೇ ಇಲ್ಲದೆ ಇದ್ರೆ ದೊಡ್ಡ ವಿಷಯ ಅಲ್ಲ ಹಸಿವೆ ಇದ್ದು ನಮ್ಮ ಉಪಚಾರಗಳನ್ನೆಲ್ಲ ಕಡೆಗಡಿಸಿ ತಿರಸ್ಕರಿಸಿ ನೀನು ಬಡ್ಕೊಂಡು ಹೋದ್ದೆಲ್ಲಿಗೆ ಹೋಗ್ತಾವ ಮನೆಗೆ ಬಿದುರ ಮನೆಗೆ ಯಾರ ಇಲ್ಲ ಚಿಕ್ಕಪ್ಪ ಎಂತದ್ದು ಚಿಕ್ಕಪ್ಪ ಚಿಕ್ಕಪ್ಪ ಎಂತದು ಚಿಕ್ಕಪ್ಪ ನಿಯತ್ತಿ ಆಡಿಸಿದ್ದಾನೆ ಸೇಗಣಿಗೆ ಸಾವಿರ ಮಧ್ಯಾಹ್ನಕ್ಕೆ ಲಯ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಸಂಬಳಕ್ಕಿರುವವರೆಲ್ಲ ಸಂಬಂಧ ಅಲ್ಲ ಗೆಳವೆಯಲ್ಲಿ ನಾವೆಲ್ಲ ಹೇಳ್ತೇವೆ ಅಜ್ಜ ಸಂಬಂಧ ಮಾವ ಇದ್ದ ಇರಲಿಲ್ಲ ಅದು ಸುಮ್ಮನೆ ಗೊತ್ತಿಲ್ಲದ ಮಕ್ಕಳು ಹೇಳುದು ಬುದ್ಧಿ ತಿಳಿದ ಮೇಲೆ ಅವ ಸಂಬಳಕ್ಕಾಗಿ ಅಲ್ಲಿದ್ದದ್ದು ಅಂತ ಗೊತ್ತಾದ್ರೆ ಮತ್ತೆ ಅವರಿಗೆ ಮರ್ಯಾದೆ ಇಲ್ಲ ಹಾಗೆ ಸೆಗಿಗೆ ಸಾವಿನ ಮಧ್ಯಾಹ್ನಕ್ಕೆ ಲಯ ಈ ದೊಡ್ಡ ದೊಡ್ಡವರಿಗೆಲ್ಲ ಮಕ್ಕಳಾಗಿದ್ದಾರೆ ಎನ್ನುವುದರಿಂದ ಅವರ ರಾಜ ಹೆಂಡತಿಯಲ್ಲಿ ಹುಟ್ಟಿದ ಮಕ್ಕಳಿಗೆಲ್ಲ ಸಂಬಂಧ ಉಂಟು ಇಲ್ಲ ರಾಜ ಬಹುವಲ್ಲ ಬಾ ನಮ್ಮ ಅಪ್ಪಯ್ಯನಿಗೋ ನಮ್ಮ ಅಜ್ಜನಿಗೋ ಎಷ್ಟೋ ಮಕ್ಕಳಾಗಿದೆ ಎನ್ನುವುದರಿಂದ ಆ ಮಕ್ಕಳೆಲ್ಲ ನಮ್ಮ ಸಂಬಂಧ ಹಿಡಿದ್ರೆ ಇದಕ್ಕೆ ಎಷ್ಟೋ ಸಂಬಂಧ ಕೂಡಿ ಬರುವುದು ಇವ ಯಾರು ಕೇಳು ಯಾರು ವಿಚಿತ್ರ ವೀರನ ಬಂಗಾರದ ಮಂಚವನ್ನು ಕಾದುಕೊಂಡಿದ್ದಂತಹ ದಾಸಿಯ ಎಲ್ಲಿಯವರೆಗೆ ಇವ ನಮ್ಮ ಒಬ್ಬಳಿಗೆ ಆಗದೇ ಇದ್ರೆ ಒಬ್ಬಳು ಮಾಡಬೇಕಾದಂತಹ ಸೇವಾ ಕಾರ್ಯದಲ್ಲಿ ಹಿಂದುಳಿದ್ರೆ ಇವನ ತಾಯಿಯನ್ನು ಕಳಿಸುವಷ್ಟರ ಮಟ್ಟಿಗೆ ಇವಳು ತೊತ್ತಿನವಳು ಹಾಗಾಗಿಯೇ ಇವನ ಜನ್ಮಕ್ಕೆ ಕಾರಣರಾದಂತಹ ವ್ಯಾಸರೇ ಹೇಳಿದ್ದಾರೆ ದಾಸಿ ಪುತ್ರನಾದಂತಹ ಇವ ಎಲ್ಲಾ ಮಟ್ಟಿನಲ್ಲಿಯೂ ಜ್ಞಾನಿಯಾದರು ದಾಸಿ ಮಗನಾದ ಕಾರಣ ಇವನಿಗೆ ಪ್ರಬುದ್ಧತೆ ಇಲ್ಲ ಪ್ರಭುತ್ವ ಇಲ್ಲ ಇವನಲ್ಲಿ ಹೆಚ್ಚುಗಾರಿಕೆಯನ್ನು ನಾವು ನೋಡಬೇಕು ಅಂತ ಇಲ್ಲ ಹೀನ ಕುಲದವ ನಾವು ಮಾನಿಸುವುದಕ್ಕಿಲ್ಲ ನೀನು ಪಾಂಡವರ ಕಡೆಯಿಂದ ನಿಯೋಗಿಯಾಗಿ ಬಂದು ನಮ್ಮ ಮನೆಯಲ್ಲಿ ಆತಿಥ್ಯ ಸ್ವೀಕಾರ ಮಾಡುವ ಬದಲು ಅವನ ಮನೆಗೆ ನೀನು ಹೋಗಿದ್ದೀ ಅಂತಾದ್ರೆ ನಮ್ಮ ಮೂಗು ಕೊಯ್ದು ಕನ್ನಡಿ ತೋರಿಸಿದ ಹಾಗೆ ಕುಲವಿಹೀನರಾದ ಜಾತಿ ಕೆಟ್ಟ ವಿದುರನ ಮನೆಯಲ್ಲಿ